ಅಪ್ರೂವ್ ಆಗಿ ನಿಮ್ಗೆ ಅವರಿಗೆ ದುಡ್ಡು ಬರಬೇಕು ಅನ್ನೋ ಚೆಕ್ ವಿತರಣೆ ಮಾಡಿದ್ದೇವೆ.
ಎಸ್, ಅದೇ ಸರ್, ಅಂದ್ರೆ ತಾವು ಇಶ್ಯೂ ಮಾಡಾದ್ಮೇಲೆ ಸರ್, ಅದು ಆಕ್ಚುಲಿ ಡೆಬಿಟ್ ಮೂಲಕ
ದುಡ್ಡು ಅವ್ರ ಖಾತೆಯಲ್ಲಿ ಜಮಾ ಆಗ್ತಾ ಇಲ್ಲ.
ಸರ್, ಲೆಟರ್ ಬಂದಿದೆ. I think ten days action ತಗೊಂಡು ನಮಗೆ ಕಳಿಸಿ. ನಾವು ಡಿ ಸಿ ಮತ್ತು ಜೆ ಡಿ ಅಗ್ರಿಕಲ್ಚರ್ಗೆ ಕೂಡ ಬರ್ತೀವಿ sir. Will receive the report and action.
ಆ ಮಂದಿ ಕಾಟಕ್ಕ ಮಂದಿ ಮುಖ ತೋರ್ಸಲಾರ ಬಿಟ್ಟು ಅವ ಆತ್ಮಹತ್ಯೆ ಮಾಡ್ಕೋತಾನ.
ಲೇವಾದೇವಿ ಸಂಸ್ಥೆ
ಹಾ, ಫೈನಾನ್ಸ್ ಒಳಗೆ ಸಾಲ ತಗೊಂಡಿರ್ತಾನೆ.
ರಶ್ಮಿ ಅವರ ಈಶ್ವರ್ ಖಂಡ್ರೆ
ಅಂತ ಟೈಮಿಗೆ ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಇದು ಮಾಡಬೇಕು.
ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ಡೈರೆಕ್ಷನ್ ಕೊಡ್ಬೇಕು. ಆ ಟೈಮ್ ನಮ್ಮ ಪರಿಸ್ಥಿತಿ ಹೆಂಗಂತಂದ್ರೆ ಸರ್, ನಾವು ಎ ಸಿ ಒಂದೇ
ಎಷ್ಟು ಚೆಕ್ ಇತ್ತು? ಚೆಕ್ ಕೊಟ್ಟಿದ್ದು ಎಷ್ಟು ಪೆಂಡಿಂಗ್ ಇದೆ? ಚೆಕ್ ಕೊಟ್ಟು ಜಮಾ ಆಗದೇ ಇರೋದು.
ಸರ್, ಚೆಕ್ ಆಗಿ ಹೋಗಿದೆ ಸರ್, ಅಲ್ಲಿಂದ ರಿಜೆಕ್ಟ್ ಆಗಿದೆ.
ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೆ ಹೇಳಿ ಸ್ವಲ್ಪ ದಿನ ಇದು ಮಾಡೋದು ಪಾಪ ತೊಂದರೆ ಸರ್. ಇಬ್ಬರು ರೈತರಿಗೆ ನಾ ಭೇಟಿಗಿದೆ. ನೀವು ಮೋಸ್ಟ್ಲಿ ನಿಮ್ ಎಂ ಪಿ ಅವ್ರು ಹೋಗಿದ್ರು ಕಾಣಿಸ್ತದೆ ಅಲ್ಲಿ. ನಾನು ಹೋಗಿದ್ದೆ ಸರ್ ಅಲ್ಲಿ. ಅದು ಭಾಳ ಕಡುಬಡವ್ರ ಬ್ಯಾಂಕಿನ ನೋಟಿಸ್ ಮೇಲೆ ನೋಟಿಸ್ಗಳು ಆತ್ಮಹತ್ಯೆ ಹೊಲ್ದಾಗ ಮಾಡ್ಕೊಂಡು ಇಬ್ಬರು ಸೇಮ್ ಡೇ ಒಂದೇ ದಿನದಲ್ಲಿ, ಒಬ್ಬ ಕಪ್ಲಾಪುರ, ಒಬ್ಬ ಮಿರ್ಜಾಪುರ, ಒಬ್ಬರು ಲಿಂಗಾಯತು, ಒಬ್ಬರು ಕುರುಬ ಜನಾಂಗದವ್ರು ಸರ್ ಇಬ್ಬರು. ಅವ್ರಿಗೆ ಏನ್ ಎಲ್ಲಿಗೆ ಬಂತು, ಏನ್ ಬಂತು, ಎಲ್ಲಿ ಅದು ಎಲ್ಲಿಗೆ
ಆತ್ಮಹತ್ಯೆ ಸಮಸ್ಯೆಗೆ ಪರಿಹಾರ ಇಲ್ಲ.
ಪರಿಹಾರ ಇಲ್ಲ ಸರ್. ನಾವು ಅವ್ರ ಮನೆಯವ್ರಿಗೆ ಹೇಳಿದೀವಿ.
ಅವರಿಗೆ ಆತ್ಮವಿಶ್ವಾಸ ತುಂಬುವಂತ ಕೆಲಸ ನಾವು ಮಾಡಬೇಕಾಗಿದೆ ಸರ್. ಅದಕ್ಕೆ ಆ ದೃಷ್ಟಿಯಿಂದ ಯಾರು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಯಾರಿದ್ದಾರೆ
ಸರ್, ಆ ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಸಹಕಾರ ಕೊಡ್ಲಕ್ ಹೇಳಿ ಸರ್. ನಾನು ರಾಮತೀರ್ಥದೊಳಗೆ ಒಬ್ಬ ರೈತ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡು ಬಂದ ಸರ್.
ನೋಡಿ, ನಿಮ್ ಸುತ್ತೋಲೆಗಳೆಲ್ಲ ನೋಡಿ, ರೈತರಿಗೆ ನೋಡಿ ಬರ ಬಂದ್ರೆ ಮತ್ತೊಂದು ಬಂದ್ರೆ ಅವರಿಗೆ ಸ್ವಲ್ಪ ಮೀಡಿಯಂ ಟರ್ಮ್ ಲೋನ್ ಆಗಿ ಪರಿವರ್ತನೆ ಮಾಡಬೇಕು ಅನ್ನುವಂಥ ಸುತ್ತೋಲೆಗಳಿದ್ದಾವೆ.
ಸರ್,
ಆ ರೀತಿಯಲ್ಲಿ ಆಕ್ಷನ್ ತಗೊಳ್ಳಿಕ್ಕೆ ಮಾಡಿ, ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಸುತ್ತೋಲೆ ಕಳಿಸಿ.
ಸರಿ ಸರ್, ಸರಿ ಸರ್.
ಓಕೆ, ಮತ್ತೆ ನಿಮ್ದು ಸ್ಪ್ರಿಂಕ್ಲರು ಹನಿ
ಕಡೆಯಿಂದ ರಿಜೆಕ್ಟ್ ಆಗಿದೆ ಸರ್. ಎರಡು ಭಾಲ್ಕಿ ಎರಡಿದಾವೆ ಸರ್, ಬಸಯ್ಯ ಒಂದು.
ಆಗ ಪ್ರಶ್ನೆ ಬರೋದಿಲ್ಲ. ಬುದ್ಧಿ ಇದೆಯಾ? ಚೆಕ್ ಕೊಟ್ಟಿದ್ಮೇಲೆ ಹೆಂಗ್ ರಿಜೆಕ್ಟ್ ಆಗುತ್ತೆ? ನಿಮ್ ಕಮಿಟಿ ಎಲ್ಲ ಅಪ್ರೂವ್ ಆಗಿದ್ಮೇಲೆ.
ಈ ಸರ್, ಇದು ಡಿ ಬಿ ಟಿ ಇದೆ ಸರ್, ಸಬ್ಮಿಷನ್.
ಚೆಕ್ ಕೊಟ್ಟಿದ್ದು ನಿಜ ಇದೆ ಸರ್.
ಭಾಲ್ಕಿ ತಾಲೂಕ್ ಪಂಚಾಯತ್ ಆತ್ಮಹತ್ಯೆ ಪರಿಹಾರಕ್ಕೆ ಆತ್ಮಹತ್ಯೆ ಮಾಡಿಕೊಂಡ, ಆಯ್ತಾ? ಇವರಿಗೆ ಇಲ್ಲಿವರೆಗೆ ಅವ್ರ ಖಾತೆಯಲ್ಲಿ ಹಣ ಜಮಾ ಆಗಿಲ್ಲ. ನಾನು ಹೋದ ಸಲನು ನಿಮ್ ಗಮನಕ್ಕೆ ತಂದಿದ್ದೆ. ನಾನು ನಿಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ರೆಟರಿಗೂ ಮಾತಾಡಿದ್ದೆ ಇವತ್ತು. ಯಾರು ಸುಮ್ಮನೆ ಇದಾರಲ್ಲ, ರಶ್ಮಿ,
ಎರಡು ಸ್ನೇಕ್ ಬೈಟ್ ಇದೆ.
ನೋ ನೋ ನೋ, ನೀವು ಅರ್ಥ ಮಾಡ್ಕೊಂಡಿಲ್ಲ. ನಾನು ಹೇಳಿದ ಅರ್ಥ ಮಾಡ್ಕೊಂಡಿಲ್ಲ.
ಆರು
ಅಲ್ಲಮ್ಮ, ಅಲ್ಲ,
ಇನ್ಫ್ಯಾಕ್ಟ್ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಟ್ವೆಂಟಿ
ಯಾವಾಗ ಆಗಿರ್ಬೋದು, ನವೆಂಬರ್ ಆಗಿರ್ಬೋದು, ಯಾವಾಗ ಆಗಿರ್ಬೋದು, ಚೆಕ್ ನಾವು ಯಾವತ್ತು ಕೊಟ್ಟಿದ್ದೀವಿ? Twenty ninth July two thousand twenty ಫೋರ್ಗೆ ನಾನೇ ಕೊಟ್ಟಿದ್ದೇನೆ. ಇದು ಒಂದ್ಸಲ ಹೇಳಿದ್ದೇನೆ, ನಿಮ್ಮ ಗಮನಕ್ಕೂ ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ಅರ್ಥ ಆಯ್ತಾ? ಇವರಿಗೆ ಯಾಕೆ ದುಡ್ಡು ಮುಟ್ಟಿಲ್ಲ?
ನಮ್ಮ ಕಡೆಯಿಂದ ಚೆಕ್ ಮೂಲಕ ಪೇಮೆಂಟ್ ಕ್ರಮೇಣವಾಗಿ ಡಿ ಬಿ ಟಿ ಮೂಲಕ ಈ ಪೇಮೆಂಟ್ ಆಗ್ತಾ ಇದೆ ಸರ್. ಸೊ ಇಂಥವು ತಮ್ಮದು ಬಾಲ್ಕಿದು ಒಂದು ಕೇಸ್, ಇನ್ನು ಉಳಿದಂಥದ್ದು ಐದು ಕೇಸ್ ಸರ್.
ಹಾ,
ಆಲ್ರೆಡಿ ಟೋಟಲ್ ಎಂಟು ಸ್ನೇಕ್ ಬೈಟ್ ಇದೆ, ಒಂದು ಬಣವೆ ಸುಟ್ಟಿದೆ ಸರ್.
ಒಂದಲ್ಲ ಜಾಸ್ತಿ ಇದೆ. ಇದು ಎಷ್ಟಿದೆ ನೋಡು. ಅದು ಬಿಡಿ, ಆತ್ಮ ಆತ್ಮಹತ್ಯೆದು ಆರು ಕೇಸ್ ಇದೆ.
ಆರು ಕೇಸ್ ಆಗ್ತವೆ ಸರ್.
ಹಾ,
ಎಸ್ ಸರ್, ಆರು ಕೇಸು
ನಿಮ್ಮ ಕಮಿಟಿಯಲ್ಲಿ ಅಪ್ರೂವ್ ಆಗಿದೆ, ಎ ಸಿ ಕಮಿಟಿಯಲ್ಲಿ ಅಪ್ರೂವ್ ಆಗಿ ನಿಮ್ಗೆ ಅವರಿಗೆ ದುಡ್ಡು ಬರಬೇಕು ಅಂತ ನಾವು ಚೆಕ್ ವಿತರಣೆ ಮಾಡಿದ್ದೇವೆ.
ಆಗಿದೆ ಸರ್. ಎಸ್ ಸರ್. Yes sir.
ದುಡ್ಡು ಅವ್ರ ಖಾತೆಯಲ್ಲಿ ಜಮಾ ಆಗ್ತಾ ಇಲ್ಲ.
ಅದೇ ಸರ್, ಅಂದರೆ ತಾವು ಇಶ್ಯೂ ಮಾಡಾದ್ಮೇಲೆ ಸರ್, ಅದು ಆ್ಯಕ್ಚುಲಿ ಡೆಬಿಟ್ ಮೂಲಕ ಪೇಮೆಂಟ್ ಆಗಬೇಕಾಗಿತ್ತು ಸರ್ ಅಲ್ಲಿ ಡಿ ಎಸ್ ಎಸ್ ಪಿದಿಂದ.
ನಿಮ್ದು ಇದೆಲ್ಲ ಸರಿ ಇಲ್ಲ. ಇದು ಇದೇನು ಮಾಡಿದಿರಿ ನೀವೆಲ್ಲ ಪೂರ್ತಿ ನಿಮಗೆ ಸಂಬಳ ಇಲ್ಲದೆ ನೇಮಕಾತಿ ಮಾಡ್ಕೊಳ್ಳೋದು, ತೆಗೆಯೋದು, ಡಾಕ್ಟರ್ಸ್ಗಳಿಗೆ ಎಲ್ಲ ಕಡೆ ಮೆಸೇಜ್ ಏನು ಹೋಗುತ್ತೆ? ಆರಾರು ತಿಂಗಳ ಸಂಬಳ ಇಲ್ಲ, ಮೂರು ಮೂರು ತಿಂಗಳ ಸಂಬಳ ಇಲ್ಲ. ನೀವು ಡೈರೆಕ್ಟರ್ ಇದ್ದೀರಿ, ಎರಡು ಲಕ್ಷ ಬರುತ್ತೆ ನಿಮಗೆ. ಎಷ್ಟು ಸಂಬಳ ನಿಮಗೆ?
Two lakhs.
ಆ ಮೂರು ಲಕ್ಷನಾ?
Two point five. ಇಲ್ಲ ಸರ್, ಟೂ ಪಾಯಿಂಟ್ ಫೈವ್.
ಎರಡೂವರೆ ಲಕ್ಷ ನಿಮ್ಗೆ. ಎರಡೂವರೆ ಲಕ್ಷ ಸಂಬಳ ಬರುತ್ತಪ್ಪ. ಸಂಬಳ ಈಗ ಸ್ಟಾಪ್ ಮಾಡಿದ್ರೆ ಕೂಲಿ ಕಾರ್ಮಿಕರೆಲ್ಲ ಓಡಾಡಿ ಅವ್ರದ್ದೆಲ್ಲ ಸ್ವಚ್ಛತೆ ಮಾಡಿಕೊಂಡು ಡಿ ಗ್ರೂಪ್ ಮಾಡಿಕೊಂಡು ಸಂಬಳ ಕೊಡೋಲ್ಲ, ಶೇಮ್ಫುಲ್ ಇದು. ಏನು ಏನು ಎಕ್ಸ್ಪ್ಲನೇಷನ್ ಏನು ಮಾಡಿದ್ರೆ ಉಪಯೋಗ ಇಲ್ಲ. ಡಿ ಎಚ್ ಒ ಹೇಳಿ, ನಿಮ್ದು ಹೇಳಿ. ನಮಗೆ ಬಂದವರು ಗೆರವ್ ಆಗ್ತಾ ಇದ್ದಾರೆ.
ಸರ್, ತೆಗೆದ್ರು ತಮ್ಮ ಹತ್ರ ಬರ್ತಾರೆ ಸರ್. ಸ್ಯಾಲ್ರಿ ಕೊಡ್ಲಿಲ್ಲ ಅಂದ್ರೆ ತಮ್ಮ ಹತ್ರನೇ ಬರ್ತಾರೆ.
ಬಿಡಪ್ಪ, ನಾನೇನು ವಾಪಸ್ ತಗೋ ಅಂತ ಹೇಳಿದ್ದೇನಾ?
ಇಲ್ಲ ಸರ್, ಅದು ಇಲ್ಲ ಸರ್, ಎನ್ ಎಂ ಸಿ ಪ್ರಕಾರ ತಗೊಂಡಿದ್ದೀವಿ ಸರ್.
ಅಕ್ರಮ ಮಾಡಂತ ಹೇಳಿದ್ದೇನಾ ನಿಮ್ಗೆ?
ಅದು ತಗೊಳ್ಳಿಲ್ಲ ಅಂದ್ರೆ ಸೀಟ್ಸ್ ಹೋಗ್ಬಿಡ್ತಾವೆ ಸರ್ ಅಷ್ಟು. ಈಗ ರಿಅಪ್ರೋಪ್ರಿಯೇಟ್ ಮಾಡಿ ಡಿಸೆಂಬರ್ ಅಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಎಫ್ ಡಿ ಹೇಳಿದ್ದಾರೆ ಸರ್ ವಿಶಾಲ್ ಸರ್.
ಪಗಾರ ಬಿಡ್ಬೇಕಪ್ಪ.
ಹಾಂ
ನೀವು ಎನ್ ಎಂ ಸಿ ಕೌನ್ಸಿಲರ್ ಇನ್ಸ್ಪೆಕ್ಷನ್ ಬಂದಾಗ ಅವ್ರ ಮಾನದಂಡದ ಪ್ರಕಾರ ತಗೋಬೇಕಾಯ್ತು ಅಂತ ಹೇಳಿದ್ರೆ ಸರ್ಕಾರದ ಪರವಾನಗಿ ಇಲ್ಲದೆ ತಗೊಳ್ಳೋದಿಲ್ಲ.
ಸರ್ಕಾರ ಏನಂತ ಇದೆ ಸರ್, ಇಂಟರ್ನಲ್ ರಿಸೋರ್ಸ್ ಅಲ್ಲೇ ಮಾಡಿ ಅಂತ ಹೇಳ್ತಾ ಇದೆ ಸರ್. ಅಲ್ಲಿ ಇಂಟರ್ನಲ್ ರಿಸೋರ್ಸ್
ದುಡ್ಡು ಏನ್ ಮಾಡಿರಪ್ಪ?
ಅದೇ ಅಮೌಂಟ್ ಅಲ್ಲಿ ಸ್ಯಾಲ್ರಿ ಮಾಡ್ತಾ ಇದ್ದೀವಿ. ಇಲ್ಲ ಸರ್, ಅದೇ ಅಮೌಂಟ್ ಅಲ್ಲಿ ಸ್ಯಾಲ್ರಿ ಮಾಡ್ತಾ ಇದ್ದೀವಿ.
ಈಗ ಎಷ್ಟದ ಬ್ಯಾಲೆನ್ಸ್?